Hi fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸ್ವಲ್ಪ ಬೆಟರ್ ಆಗಿದ್ದೀನಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿದೆ, ಏನು ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು 7 ಮಂತ್ಸ್ ಸ್ಕ್ಯಾನಿಂಗ್ ಇದೆ, ಏನು ಬಂತು ರಿಪೋರ್ಟು ಅಂತ ಕಂಪ್ಲೀಟ್ ಈ ಲಾಗಲ್ಲಿ ತಿಳಿಸ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ನಾನು ಹಾಸ್ಪಿಟ್ಲಿಗೆ ಹೊರಡೋಕ್ಕೆ ಮುಂಚೆ ಸ್ವಲ್ಪ ನನಗೆ ಗಂಟ್ಲಲ್ಲಿ ಕಿಚಿ ಕಿಚಿ ಅನಿಸ್ತಿತ್ತು, ಸ್ವಲ್ಪ ಕಮ್ಮಿ ಇತ್ತು. ಹಾಸ್ಪಿಟ್ಲು ಇನ್ನೇನು ಸಂಜೆ ಆಯ್ತಾ ಆಯ್ತಾ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಅದರಿಂದ ವೀಡಿಯೋನ ಗುರುವಾರದ್ದೇ ಇದು ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟಾಗೋಯಿತು. ಸೊ ನಾವು ಹೊರಡೋ ಟೈಮ್ಗೆ ಅಂಗನವಾಡಿಯಿಂದ ನನಗೆ ಫುಡ್ಡು ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಇದೇ ಫುಡ್ಡು ಕೊಡ್ತಾ ಇರೋದು. ಗೋಧಿ ನುಚ್ಚು, ಕಡಲೆಬೇಳೆ, ಕಡಲೆಕಾಳು, ಮತ್ತು 2-3 ಥರ ಪೌಡ್ರು, ಹಾಲಿನ ಪೌಡ್ರು ಎಲ್ಲ ಕೊಡ್ತಾರೆ. ನಿಮಗೆ ಎಕ್ಸ್ಟ್ರಾ ಏನಾರ ಕೊಡ್ತಾರಾ ಇದು ಬಿಟ್ಟು ಅಂತ ನನಗೆ ಕಮೆಂಟ್ ಮಾಡಿ. ಅಕ್ಕಿನೂ ಕೊಟ್ಟಿದ್ದರು ಸ್ವಲ್ಪ. ಇಷ್ಟು ಐಟಮ್ಸ್ ಕೊಟ್ಟರು. ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ, ಆ ಲಡ್ಡು, ವಿಟಮಿನ್ ಲಡ್ಡು ಮಾಡ್ಕೊಂಡು ತಿನ್ನಿ ಅಂತ. ಅದ್ರ ಜೊತೆಗೆ 20 ಮೊಟ್ಟೆ ಕೊಡ್ತಾರೆ, 2 ಟೈಮ್ ಕೊಟ್ಟರು. ಸ್ವಲ್ಪ ನಾವು ಬರ್ಸಿದ್ದು ಲೇಟ್ ಆಯಿತು, ಇಲ್ಲ ಅಂಗನವಾಡಿ ಕೊಟ್ಟಿದ್ದು ಲೇಟ್ ಆಯಿತಾ ಗೊತ್ತಿಲ್ಲ. 2 ಟೈಮ್ ಸಿಕ್ತು. ಇದೇನು ಪುಡಿ ಅಂತ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಕೊಟ್ಟಾಗ ನಾನು ಇರಲಿಲ್ಲ, ಸೆಕೆಂಡ್ ಟೈಮ್ ಕೊಟ್ಟಾಗ ಆಗಲೂ ಕೂಡ ಹಾಸ್ಪಿಟ್ಲಿಗೆ ಹೊರಡ್ತಿದ್ವಿ, ಆ ಟೈಮಲ್ಲಿ ಕೊಟ್ಟರು. ಆಮೇಲೆ ಹೋದ ಸತಿನೂ ಅಷ್ಟೇ 20 ಮೊಟ್ಟೆ ಕೊಟ್ಟಿದ್ದರು, ಈ ಸತಿನೂ ಕೂಡ 20 ಮೊಟ್ಟೆ ಕೊಟ್ಟಿದ್ದಾರೆ. ನಾನು ಕೂಡ ಒನ್ ಡೇ ಬಿಟ್ಟು ಒನ್ ಡೇ ಬಿಟ್ಟು ಅದನ್ನು ಬೇಯಿಸ್ಕೊಂಡು ತಿಂತಾಯಿದ್ದೀನಿ. ನನ್ನ ಹಸ್ಬೆಂಡ್ ತರಬೇಕಾದ್ರೇ ಒಂದು ಮೊಟ್ಟೆನ ಓಪನ್ ಮಾಡಿಬಿಟ್ಟಿದ್ರು, ಅದಕ್ಕೆ ಅದನ್ನು ಲೋಟಕ್ಕೆ ಹಾಕಿ ಎತ್ತಿಟ್ಬಿಟ್ಟು ಅಲ್ಲಿಂದ ಆಟೋ ಮಾಡಿಕೊಂಡು ಹೊರಟ್ವಿ ಹಾಸ್ಪಿಟ್ಲಿಗೆ. ಡೈರೆಕ್ಟಾಗಿ ಕಾಲ್ ಮಾಡಿದ್ವಿ ಹಾಸ್ಪಿಟ್ಲಿಗೆ. ಒಟ್ಟಿಗೆ ಸ್ಕ್ಯಾನಿಂಗ್ ಮುಗಿಸ್ಕೊಂಡೇ ಬಂದ್ಬಿಡಿ, ಹೆಂಗಿದ್ರು ಇನ್ 2 ಡೇಸ್ ಅಲ್ವಾ ಪೆಂಡಿಂಗು, ಮತ್ತೆ ಮತ್ತೆ ಯಾಕೆ ಬಂದು ಹೋಗ್ತೀರಾ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಫಸ್ಟು ನಾವು ಆಟೋದಲ್ಲಿ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋದ್ವಿ. ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಹೊಟ್ಟೆ, ಕೆರಳೊಟ್ಟೆನೂ ಮತ್ತು ಮೇಲ್ಗಡೆ ಹೊಟ್ಟೆನೂ ಫುಲ್ಲು ಪೇಯ್ನ್ ಬರ್ತಿತ್ತು ಬಿಟ್ಟು ಬಿಟ್ಟು. ಏನಕ್ಕೆ ಈ ಥರ ಆಗ್ತೈತೆ ಅಂತ ಸ್ವಲ್ಪ ಇದಾಯಿತು. ಸೊ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು, ಒನ್ ಟೈಮು ತೋರಿಸ್ಬಿಡೋಣ ಅಂದ್ಬಿಟ್ಟು ನಂಗೆ 14ನೇ ತಾರೀಕಿಗೆ ಚೆಕಪ್ ಕೊಟ್ಟು ಇದು ಸ್ಕ್ಯಾನಿಂಗ್ ಕೊಟ್ಟಿದ್ದರು. ಬಿಫೋರ್ 2 ಡೇಸ್ ಮುಂಚೆನೇ ಮಾಡಿಸ್ಕೊಂಡು ಹೊರ್ಟೋಗ್ಬಿಡೋಣ, ಏನೂ ಆಗಲ್ಲ, ವೀಕ್ಸ್ಗೆ ಕಂಪ್ಲೀಟ್ ಆಗಿದೆಯಲ್ಲ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋದ್ವಿ. ನಮ್ಮ ಅದೃಷ್ಟಕ್ಕೆ ತುಂಬ ಕ್ರೌಡ್ ಇರ್ತಿತ್ತು, ಆದರೆ ಅವತ್ತು ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ. ಹೋದ ತಕ್ಷಣವೇ ಬೇಗನೆ ಸ್ಕ್ಯಾನಿಂಗ್ ಆಯಿತು. ಸ್ಕ್ಯಾನಿಂಗ್ ಆದ ತಕ್ಷಣ ರಿಪೋರ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಕೊಟ್ಟರು. ಯಾರೂ ಇಲ್ಲದೇ ಇರೋದ್ರಿಂದ ಇಲ್ಲ ಸ್ವಲ್ಪ ಲೇಟ್ ಆಗೋದು. ಅಲ್ಲಿಂದ ರಿಪೋರ್ಟ್ ಆಮೇಲೆ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರಲ್ಲ, ಸರಿ ಆಯಿತು ಬಂದು ಮನೆಗೆ. ಯಾಕೋ ಸ್ವಲ್ಪ ಸ್ಪೈಸಿಯಾಗಿ ಏನಾರ ತಿನ್ನಬೇಕು ಅನಿಸ್ತಿತ್ತು, ಅದಕ್ಕೆ ಅಲ್ಲೇ ಹೋಟೆಲಲ್ಲಿ ಬರ್ತಾ ಅಂದವೆ ಫ್ರೈಡ್ ರೈಸ್ನ ತೊಗೊಂಡು ನಾನು ನನ್ನ ಹಸ್ಬೆಂಡ್ ಬಂದ್ವಿ. ಮನೇಲೂ ಅಡುಗೆ ಮಾಡಿದರು, ಯಾಕೋ ಸ್ಪೈಸಿಯಾಗಿ ತಿನ್ನಬೇಕು ಅನಿಸ್ತು ಅಂದ್ಬಿಟ್ಟು ತೊಗೊಬಂದ್ವಿ. ತಿಂದ್ಕೊಂಡು ಪುಟಾಣಿನ ಮನೇಲೇ ಬಿಟ್ಟು ನಾವು ಹಾಸ್ಪಿಟಲ್ಗೆ ಹೋದ್ವಿ. ಕಾಲ್ ಮಾಡಿದ್ರಿ, 4:30 5 ಗಂಟೆಗೆ ಬನ್ನಿ ಡಾಕ್ಟ್ರು ಬರ್ತಾರೆ ಅಂತ ಹೇಳಿದರು. ಬಟ್ ನಾವು ಹೋಗೋಷ್ಟರಲ್ಲೇ ಡಾಕ್ಟ್ರು ಬೇಗನೆ ಬಂದ್ಬಿಟ್ಟಿದ್ರು ಈ ಸತಿ, ಯಾಕೆ ಅಂತ ಗೊತ್ತಿಲ್ಲ. ಈಗಲೂ ಗಂಟಲು ಸ್ವಲ್ಪ ನಂದು ಫುಲ್ಲು ಕಟ್ಕೊಬಿಟ್ಟಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದ್ಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಸಂಜೆ ಆಯ್ತಾ ಆಯ್ತಾ ಅವತ್ತು ತೋರ್ಸೋಕೆ ಹೋದ್ನಲ್ಲ, ಅವತ್ತು ಸಂಜೆ ಆಯ್ತಾ ಆಯ್ತಾನೆ ಫುಲ್ಲು ಕೆಮ್ಮಲು ಮತ್ತು ಗಂಟಲು ಫುಲ್ ಕಟ್ಕೊಬಿಡ್ತು. ಸದ್ಯಕ್ಕೆ ನಾನು ಹಾಸ್ಪಿಟ್ಲಿಂದ ಬಂದ ತಕ್ಷಣ ವೀಡಿಯೋ ಮಾಡಿ ಇಟ್ಕೊಂಡಿರೋದ್ರಿಂದ ಅದು ವಾಯ್ಸು ಅಷ್ಟು ಇದಾಗಲಿಲ್ಲ. ಅದಾಯ್ತಾ ಆಯ್ತಾ ಆಯ್ತಾ ನನಗೆ ಸ್ವಲ್ಪ ತಲೆಭಾರ, ನೆಗಡಿ, ಗಂಟಲು ಕೆಮ್ಮು ಎಲ್ಲ ಶುರುವಾಗೋಯ್ತು. ಈಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಸೊ ನಾವು ಡಾಕ್ಟ್ರು ಆಲ್ರೆಡಿ ಬಂದಿದ್ದೆ ಅಂತ ಹೇಳಿದ್ವಲ್ಲ, ವೆಯ್ಟ್ ಮಾಡ್ತಿದ್ವಿ. ಅವರು ಡಾಕ್ಟ್ರು ಸ್ವಲ್ಪ ಬರೋದು ಲೇಟಾದರೂ ಎಷ್ಟು ಫಾಸ್ಟಾಗಿ ಎಷ್ಟು ಕ್ಲೀನಾಗಿ ನೋಡ್ತಾರೆ ಅಂದರೆ ಅಷ್ಟು ಜನನೂ ಹಾಫ್ ಆನ್ ಅವರು ಮುಕ್ಕಾಲು ಗಂಟೆಲೇ ಮುಗಿಸ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ನೋಡ್ತಾರೆ. ಸೊ ನನಗೆ ಫುಲ್ಲು ಪೇಯ್ನ್ ಆಗ್ತಿತ್ತು, ಮೇಲ್ಗಡೆ ಭಾಗ ಪೇಯ್ನ್ ಆಗ್ತಿತ್ತು. ಸೊ ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ನಮ್ಮ ಹಸ್ಬೆಂಡ್ ಈಚೆ ಇದ್ದರು, ಸ್ವಲ್ಪ ಕ್ರೌಡ್ ಇತ್ತಲ್ಲ ಅದರಿಂದ ಅವರು ಈಚೆ ವೆಯ್ಟ್ ಮಾಡ್ತಿದ್ರು, ನಾನು ಒಳಗಿದ್ದೆ. ಸರಿ ಅಂತ ಡಾಕ್ಟ್ರೆಲ್ಲ ನೋಡಿ ಎಲ್ಲ ಆದಮೇಲೆ ನಂಗೆ ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಬ್ಲಡ್ಡು ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಬ್ಲಡ್ನು ಚೆಕ್ ಮಾಡೋಕೆ ಹೇಳಿದ್ರು. ಜೊತೆ ಬ್ಲಡ್ ಟೆಸ್ಟ್ ಕೊಟ್ಬಿಟ್ಟು ಹೋಗಿ ನೆಕ್ಸ್ಟ್ ಟೈಮ್ ವಿಸಿಟಿಗೆ ಬರ್ತಿರಲ್ಲ, ಈಗ 15-15 ದಿವಸಕ್ಕೆ ಬರೋಕ್ಕೆ ಹೇಳಿದ್ದಾರೆ, ಆಗ ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾನು ಬ್ಲಡ್ ಕೊಟ್ಬಿಟ್ಟು ಒಂದು 10 ಮಿನಿಟ್ಸ್ ಅಲ್ಲೇ ಕೂತಿದ್ದು ಆಮೇಲೆ ಹೊರಟ್ವಿ. ಇದು ನನಗೆ 3 ಟೈಮ್ಸ್ ಏನೋ ಬ್ಲಡ್ ತೊಗೊಂಡಿದ್ರು. ಫಸ್ಟು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ಟೆಸ್ಟ್ ಮಾಡಿದರು, ನೆಕ್ಸ್ಟು ಅದಾದಮೇಲೆ 5 ಮಂತ್ಸಿಗೆ ಮಾಡಿದರು, ಅದಾದಮೇಲೆ ಈಗ 7 ಮಂತ್ಸಿಗೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಸ್ವಲ್ಪ ಬ್ಲಡ್ಡು ಕಡಿಮೆ ಇದೆ ಅಂದ್ಬಿಟ್ಟು ಬ್ಲಡ್ ಇನ್ಕ್ರೀಸ್ ಆಗೋಕ್ಕೆ ಟ್ಯಾಬ್ಲೆಟು ಕೊಟ್ಟಿದ್ದರು. ಅದೇ ಥರ ಸ್ವಲ್ಪ ಹಣ್ಣು ಎಲ್ಲ ಚೆನ್ನಾಗಿ ತಿನ್ನು ಅಂತ ಹೇಳಿದರು. ಓಕೆ ಮ್ಯಾಮ್ ಅಂತ ಹೇಳಿದ್ವಿ. ಎಷ್ಟು ಪರ್ಸೆಂಟ್ ಬ್ಲಡ್ ಇನ್ಕ್ರೀಸ್ ಆಗಿದೆಯೋ ಇಲ್ವೋ ಅಂತ ನಾನು ನೆಕ್ಸ್ಟ್ ರಿಪೋರ್ಟಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಅದೇ ಟೈಮ್ಗೆ ಆಟೋನೂ ಬುಕ್ ಮಾಡಿದ್ವಿ, ಆಟೋನೂ ಬಂತು. ಮನೆಗೆ ಹೋಗಿ ಕಂಪ್ಲೀಟ್ ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬಂತು, ನನಗೆ ಏನು ಹುಷಾರಿಲ್ಲ, ಏನು ಎತ್ತ ಅಂತ ನಾನು ಕಂಪ್ಲೀಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಸ್ಪಿಟಲ್ಗೆ ಏನಕ್ಕೆ ಹೋಗಿದ್ದೆ, ಏನಾಯಿತು ಕಂಪ್ಲೀಟಾಗಿ ಹೇಳ್ತೀನಿ. ನನಗೆ 14ನೇ ತಾರೀಕೆ ಸ್ಕ್ಯಾನಿಂಗ್ ಕೊಟ್ಟಿದ್ದಿದ್ದು, ಹೇಳಿದ್ದಿದ್ದು. ಬಟ್ ನನಗೆ ಈಗ ಒಂದು 2-3 ದಿವಸದಿಂದ ಲೈಟಾಗಿ ಸ್ವಲ್ಪ ಪೇಯ್ನ್ ಆಗ್ತಿತ್ತು, ಬಿಟ್ಟು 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 ಹೊಟ್ಟೆ ನೋವು. ಫಸ್ಟು ಕೆರಳೊಟ್ಟೆ ನೋವು ಬಂತು, ಆಮೇಲೆ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಹೊಟ್ಟೆ ನೋವು ಶುರು ಆಯಿತು. ಇದ್ದಕ್ಕಿದ್ದಂಗೆ ಸ್ವಲ್ಪ ಯಾಕೆ ಅವಾಯ್ಡ್ ಮಾಡೋದು, ಹೋಗಿ ತೋರಿಸ್ಕೊಬಿಡೋಣ ಅಂತ ಅಂದಾಗ ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಬಂದ್ವಿ. ಡಾಕ್ಟ್ರು ಕೇಳಿದ್ದಕ್ಕೆ ಒಂದೇ ಸತಿ ಇನ್ನು 2 ಡೇಸ್ ಅಲ್ವಾ, ಸ್ಕ್ಯಾನಿಂಗು ಮಾಡಿಸ್ಕೊಬಿಡಿ, ಸ್ಕ್ಯಾನಿಂಗು ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಬನ್ನಿ, ಏನಾಗೈತೆ ನೋಡೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಸ್ಕ್ಯಾನಿಂಗು ಫಸ್ಟ್ ನಾವು ಊರಿಂದ ಬಂದಾಗಲೇ 1 ಗಂಟೆ ಆಗಿತ್ತು. ಸ್ಕ್ಯಾನಿಂಗ್ ಹೋದ್ವಿ. ಸ್ಕ್ಯಾನಿಂಗ್ ಹೋದ ತಕ್ಷಣವೇ ಸ್ಕ್ಯಾನಿಂಗ್ ಮಾಡಿದ್ರು. ಆ್ಯಕ್ಚುಲಿ ನಮ್ಮ ಅದೃಷ್ಟಕ್ಕೆ ನೆನ್ನೆ ಯಾರೂ ಅಷ್ಟು ಜನ ಏನೂ ಇರಲಿಲ್ಲ. ಸೊ ಹೋದ ತಕ್ಷಣ ಸ್ಕ್ಯಾನಿಂಗ್ಗೆ ಫಸ್ಟ್ ಕಳಿಸಿದ್ರು. ಸ್ಕ್ಯಾನಿಂಗ್ ಕಳಿಸಿದ್ಮೇಲೆ ಒಂದು ಹಾಫ್ ಆನ್ ಅವರು ವೆಯ್ಟ್ ಮಾಡಿದ್ರಿ, ರಿಪೋರ್ಟು ಕೊಟ್ಟರು. ರಿಪೋರ್ಟು ಇಸ್ಕೊಂಡು ಸಂಜೆ ಡಾಕ್ಟ್ರು ಕಾಲ್ ಮಾಡಿ ಹೋದ್ವಿ. ಆದರೆ ಡಾಕ್ಟ್ರು ಆ ಶಾಪಲ್ಲೇ ಫುಲ್ಲು ಹೆವಿ ರಶ್ ಇತ್ತು, ತುಂಬಾ ರಶ್ ಇತ್ತು. ಸರಿ ಅಂದ್ಬಿಟ್ಟು ಹೋದ್ವಿ. ಹಿಂಗೆ ಮ್ಯಾಮ್ಗೆ ಎಲ್ಲ ರಿಪೋರ್ಟ್ ತೋರಿಸ್ವಿ. ನಾನು ನಿಮಗಿದೆ ಇದರಲ್ಲೇ ಕಂಟಿನ್ಯೂಸ್ ಆಗಿ ತೋರಿಸ್ತೀನಿ ರಿಪೋರ್ಟಲ್ಲಿ ಏನೇನು ಬಂದಿತ್ತು ಅಂತ. ಡಾಕ್ಟ್ರು ಬೇಬಿ is normal, ಎಲ್ಲ ಕರೆಕ್ಟಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರು. ಮ್ಯಾಮ್ ನನಗೆ ಈ ಥರ ಪ್ರಾಬ್ಲಮ್ ಆಗ್ತೈತೆ, ಏನು ಮಾಡೋದು ಅಂತ ಡಾಕ್ಟ್ರು ಕೇಳಿದ್ದಕ್ಕೆ, ಸೊ ಮೋಸ್ಟ್ಲಿ ನಿಮಗೆಲ್ಲ ಯೂರಿನ್ ಇನ್ಫೆಕ್ಷನ್ ಆಗಿರಬೇಕು, ಅದಕ್ಕೆ ಅಂದ್ಬಿಟ್ಟು ಯೂರಿನ್ ಟೆಸ್ಟ್ ಮಾಡಿಸೋಣ ಅಂದ್ಬಿಟ್ಟು ಯೂರಿನ್ ಟೆಸ್ಟ್ ಮಾಡಿಸಿದ್ರು. ಆಗ ಗೊತ್ತಾಯಿತು ನನಗೆ ಯೂರಿನ್ ಇನ್ಫೆಕ್ಷನ್ ಆಗೈತೆ ಅಂತ. ಸೊ ಅದಕ್ಕೆ ಯೂರಿನ್ ಇನ್ಫೆಕ್ಷನ್ ಆದಾಗ ನೀವೆಲ್ಲರ ಹೊರಗಡೆ ಹೋದಾಗ ಇನ್ಫೆಕ್ಷನ್ ಆಗಿರೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಚೆನ್ನಾಗಿ ನೀರು ಕುಡಿಲಿಲ್ಲ ಅಂದರೂ ಇನ್ಫೆಕ್ಷನ್ ಆಗುತ್ತೆ. ಸೊ ತುಂಬ ವಾಟರ್ ಕುಡೀರಿ, ಸ್ವಲ್ಪ ಈಚೆ ಎಲ್ಲಾರ ಇವು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು 5 ಡೇಸ್ಗೆ 10 ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಮಾರ್ನಿಂಗ್ ಒಂದು ನೈಟ್ ಒಂದು ಅಂತ. ಅದನ್ನು ತೊಗೋಬೇಕಾದ್ರೆ ರೆಗ್ಯುಲರ್ ಕ್ಯಾಲ್ಶಿಯಮ್ ಐರನ್ ಟ್ಯಾಬ್ಲೆಟ್ಸ್ ಏನು ತೊಗೋಬೇಡಿ, ಜಸ್ಟ್ ಈಗ ಇದನ್ನು 5 ಡೇಸು ಈ ಕೋರ್ಸ್ನ ಮುಗಿಸಿ ಆಮೇಲೆ ನೀವು ಅದನ್ನು ರೆಗ್ಯುಲರಾಗಿ ತೊಗೊಳ್ಳಿ ಮಾತ್ರೆನ ಅಂತ ಹೇಳಿದ್ದಾರೆ. ಸೊ ನನಗೆ ಅದಕ್ಕೆ ಪೇಯ್ನು ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಿತ್ತು. ನೆನ್ನೆ ಕೊಟ್ಟಿದ್ದಾರೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು. ಆಮೇಲೆ ನನಗೆ ಯಾವಾಗ ಡೆಲಿವರಿ ಆಗ್ಬೋದು ಏನು, ಸ್ವಲ್ಪ ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಇತ್ತಲ್ಲ, ಯಾವಾಗ ಆಗ್ಬೋದು ಅಂತ ಡಾಕ್ಟರ್ ಕೇಳಿದ್ದಕ್ಕೆ ಡಾಕ್ಟರ್ ಅಂತ ಅಂದರು, ಮೇ ಬಿ ನೀವು ಹೆಂಗೆ ಇರ್ತೀರಾ ಅದ್ರ ಮೇಲೆ ಡಿಪೆಂಡು, ಇಲ್ಲ ಜುಲೈ ಎಂಡ್ಗಾದರೂ ಆಗ್ಬೋದು, ಇಲ್ಲ ಆಗಸ್ಟ್ ಫಸ್ಟ್ ವೀಕು 7 ದಿನ ಒಳಗೆ, ಇಲ್ಲ ಮೇ ಬಿ 1 2 3 ಫಸ್ಟ್ ವೀಕಲ್ಲಿ, ಇಲ್ಲಾಂದರೆ ಜುಲೈ ಎಂಡಲ್ಲಾದರೂ ಆಗ್ಬೋದು. ಯಾಕಂದರೆ ನಿಮ್ಮ ಬಾಡಿ ಹೆಂಗೆ ಸಪೋರ್ಟ್ ಮಾಡುತ್ತೆ ಅದ್ರ ಮೇಲೆ ಸ್ವಲ್ಪ ನಿಮಗೆ ಈಗ ಲೈಟಾಗಿ ಪೇಯ್ನು ಬರ್ಬೋದು. ಪೇಯ್ನ್ ಬಂದಾಗ ನೀವು ಅಬ್ಸರ್ವ್ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ರು. ಇಲ್ಲ ನಿಮಗೇನು ಪೇಯ್ನ್ ಬರಲಿಲ್ಲ, ನಾರ್ಮಲ್ ಆಗಿದ್ದೀರಾ ಅಂತ ಅಂದರೆ ನಾನು ಆಗಸ್ಟ್ ಫಸ್ಟ್ ವೀಕಲ್ಲಿ ಮಾಡ್ತೀನಿ. ಈಗ ಏನು ಮಾಡಿದ್ದಾರೆ ಅಂದರೆ 7 ಕಂಪ್ಲೀಟಾಗಿ 8 ಬಿದ್ದಿರೋದ್ರಿಂದ 15 ಡೇಸ್ಗೆ 15 ಡೇಸ್ಗೆ ಚೆಕಪ್ ಬರ್ತಿದ್ದಾರೆ. ಈಗ ಮಾಡಿಸಿದ್ದೀನಿ 12ನೇ ತಾರೀಕು. ನೆಕ್ಸ್ಟ್ 3ನೇ ತಾರೀಕಿನ 15 ದಿವಸಕ್ಕೆ ಮತ್ತೆ ಬರ್ತಾರೆ, ಬರೋಕ್ಕೆ ಹೇಳಿದ್ದಾರೆ. ಆಗ ಏನೇನಾಗುತ್ತೆ, 15 ಡೇಸ್ಗೆ ನಮ್ಮದು ಬಾಡಿ ಹೆಂಗಿದೆ, ನಮ್ಮ ಪಾಪು ಹೇಗೆ ಸಪೋರ್ಟ್ ಮಾಡ್ತಿದೆ ಪ್ರತಿಯೊಂದೂ ಚೆಕ್ ಮಾಡ್ತಾ ಇರ್ತಾರಲ್ಲ, ಆಗ ಮೇ ಬಿ 7-8 ಮಂತ್ಸ್ ಕಂಪ್ಲೀಟಾಗಿ 9 ಬಿದ್ದಾಗ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಆಗ ಬೇಬಿ ವೆಯ್ಟು ಇಲ್ಲ ನಾರ್ಮಲ್ಗೆ ಆಗಲ್ಲ, ನಾರ್ಮಲ್ ಅಂತೂ ಆಗಲ್ಲ, ಪೇಯ್ನ್ ಏನಾರ ಬರೋ ಸೂಚನೆ ಇದೆಯಾ, ಇಲ್ಲ ಸಿ ಸೆಕ್ಷನ್ನೇ ಪಾಸ್ ಮಾಡಿಬಿಡೋಣ, ಬೇಬಿ ವೆಯ್ಟ್ ಎಲ್ಲ ಕರೆಕ್ಟಾಗಿರೋದ್ರಿ ಇದೆಯಲ್ಲ ಅಂತ ನೋಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಾನು ಕೇಳಿದ್ದಕ್ಕೆ ಡಾಕ್ಟ್ರ್ ಅಂತ ಅಂದರು, ನೀವು ನಿಮ್ಮ ಬಾಡಿ ಹೇಗೆ ಸಪೋರ್ಟ್ ಮಾಡ್ತದೆ, ನೀವು ಹೇಗಿರ್ತೀರಾ ಡಿಪೆಂಡ್ ಅಪ್ ಆಪ್ರೇಷನ್ ಮಾಡೋದು. ನನ್ನ ಪ್ರಕಾರ ನಾನು ಆಗಸ್ಟ್ ಫಸ್ಟ್ ವೀಕ್ ಅಂತ ಹೇಳಿದ್ದೀನಿ. ನೀವೆಲ್ಲ ನಾರ್ಮಲ್ ಆಗಿದ್ದರೆ ಆಗಸ್ಟಲ್ಲೇ ಮಾಡೋಣ, ಇಲ್ಲಾಂದರೆ ಜುಲೈ ಎಂಡಲ್ಲೇ ಮಾಡೋಣ, ನೋ ಪ್ರಾಬ್ಲಮ್, ಈಗ ಬರ್ತಾ ಇರ್ತೀರಲ್ಲ ಚೆಕಪ್ಗೆ ಅಂದರು. ಸೊ ನನ್ನ ರಿಪೋರ್ಟಲ್ಲಿ ಏನು ಬಂದಿತ್ತು, ಪಾಪು ವೆಯ್ಟ್ ಎಷ್ಟಿದೆ, ಪಾಪು ಹಾರ್ಟ್ ಬೀಟ್ ಎಷ್ಟಿದೆ, ಎಲ್ಲನೂ ನಾನು ಈ ಲಾಗಲ್ಲೇ ಕಂಟಿನ್ಯೂಸ್ ಆಗಿ ತೋರಿಸ್ತೀನಿ. ಸ್ವಲ್ಪ ಎಲ್ಲಾರ ಹೊರ್ಗಡೆ ಹೋಗೋರು ಸ್ವಲ್ಪ ವಾಶ್ರೂಮ್ ಎಲ್ಲ ನೋಡಿಕೊಂಡು ಯೂಸ್ ಮಾಡಿ. ಮತ್ತು ಈ ಟೈಮಲ್ಲಿ ತುಂಬ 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 ಚೆನ್ನಾಗಿ ನೀರು ಕುಡೀರಿ. ಡಾಕ್ಟರು ಕೂಡ ನನಗೆ ಅದೇ ಹೇಳಿದ್ದು, ತುಂಬ ಚೆನ್ನಾಗಿ ನೀರು ಕುಡಿಯಮ್ಮ, ಎಲ್ಲ ಕರೆಕ್ಟಾಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನಾನು ನೀರೆಲ್ಲ ಕುಡಿತೀನಿ, ಬಟ್ ಏನು ಅದೇನೋ ಪುಟಾಣಿದ್ರಲ್ಲೂ 7 ಮಂತ್ಸ್ 8 ಮಂತ್ಸಲ್ಲಿ ಇದೇ ಥರ ನನಗೆ ಯೂರಿನ್ ಇನ್ಫೆಕ್ಷನ್ ಆಗಿತ್ತು. ಸೊ ಈ ಪಾಪುದ್ರಲ್ಲೂ ಹಂಗೆ ಯೂರಿನ್ ಇನ್ಫೆಕ್ಷನ್ ಆಗಿದೆ. ಬಟ್ ಆಗ ತುಂಬ ಸಿವಿಯರ್ ಪೇನ್ ಬಂದ್ಬಿಟ್ಟಿತ್ತು ಪುಟಾಣಿದ್ರಲ್ಲಿ. ನನಗೇನೋ ಆಗ್ಬಿಟ್ಟೈತೆ, ನನಗೂ ಪಾಪುಗೂ ಏನೋ ಆಗ್ಬಿಟ್ಟೈತೆ ಅನ್ನೋಷ್ಟು night and night full pain. ಅದರಿಂದ ಹಾಸ್ಪಿಟ್ಲಿಗೆ ಒಂದೇ ಸತಿ ಹೋದಾಗ ಜಾಸ್ತಿ ಇನ್ಫೆಕ್ಷನ್ ಜಾಸ್ತಿ ಆಗ್ಬಿಟ್ಟಿತ್ತು. ಆಗ ಬೇರೆ ಥರ ಮೆಡಿಷನ್ ಕೊಟ್ಟಿದ್ದರು. ಈಗ ಸ್ವಲ್ಪ ಪೇಯ್ನ್ ಬಂದಿರೋದ್ರಿಂದ ನನಗೆ ಎಲ್ಲಿ ಅದೇ ಥರ ಸೆನ್ಸ್ ಆಯಿತು, ಓ ಮೋಸ್ಟ್ಲಿ ಪುಟಾಣಿದ್ರಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗಿತ್ತಲ್ಲ, ಮೇ ಬಿ ಅದೇ ಥರ ಆಗಿರಬೇಕು, ಅದಕ್ಕೆ ನನಗೆ ಪೇಯ್ನ್ ಬರ್ತಿದೆ ಅಂತ ಅಂದ್ಕೊಂಡು ನಾನು ಏನು ಮಾಡಿದೆ, ಬೇಗನೆ ಹೋಗಿ ತೋರಿಸೋಣ ಅಂತ ಬೇಗ ತೋರಿಸಿದ್ಕೆ ಈ ಸತಿನೇ ಬೇರೆ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಆಗಲೂ ಬೇರೆ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದರು, ಈ ಸತಿನೇ ಬೇರೆ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದರಿಂದ ಬೇಗ ಗೊತ್ತಾಗಿರೋದ್ರಿಂದ ಬೇಗನೆ ನಾನು ತೋರಿಸ್ದೆ ಬಂದು. ಅದಕ್ಕೆ ನಾನು ಇಲ್ಲೇ ಅಮ್ಮನ ಮನೇಲೇ ಇದ್ದೀನಿ. 5 ಡೇಸ್ ಆದಮೇಲೆ ಮತ್ತೊಂದು ಸತಿ ತೋರಿಸ್ಕೊಂಡು ಹೋಗೋಣ, ಏನು ತೊಂದರೆ ಆಗಲಿಲ್ಲ ಅಂದರೆ ಅಲ್ಲಿಂದ ನಮ್ಮ ಊರಿಂದ ಇಲ್ಲಿಗೆ ಬರಬೇಕು, ಸುಮ್ಮನೆ ರಿಸ್ಕು ಟ್ರಾವೆಲ್ ಮಾಡೋದು ಅಂದ್ಬಿಟ್ಟು ಒಟ್ಟಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಾನು ನನ್ನ ಸ್ಕ್ಯಾನಿಂಗ್ ಮಾಡೋರು ಕೇಳಿದ್ರು, ಏನು ಪ್ರಾಬ್ಲಮ್ ಇಲ್ವಾ, ಏನು ನಿಮಗೆ ಆರಾಮಾಗಿದ್ದೀರಾ ಅಂದರು. ಮ್ಯಾಮ್ ಈ ಥರ ಪೇಯ್ನ್ ಆಗ್ತಿದೆ ಮೇಲೆ ಅಂದಿದ್ದಕ್ಕೆ ಅವರಂದರು, ಪಾಪು ತಲೆ ಮೇಲಿದೆಯಲ್ಲ, ಮೇ ಬಿ ನಿಮಗೆ ಒತ್ತುದಂಗೆ ಆಗ್ತಾ ಇರಬೇಕು, ಅದು ತುಂಬ ಪ್ರೆಷರ್ ಆಗ್ತಿರಲ್ಲ ಕುತ್ಕೊಳ್ಳುವಾಗ ಎದ್ದೇಳುವಾಗ, ಅದು ನಿಮಗೆ ಪೇಯ್ನ್ ಅನಿಸ್ತಾ ಇರಬೇಕು, ಹಿಡ್ಕೊಂಡಂಗೆ ಆಗಿರಬೇಕು ಅಷ್ಟೇ, ಇನ್ನೇನು ಇಲ್ಲ ಅಂತಂದರು. ಸೊ ಮೇ ಬಿ ಅದಕ್ಕೆ ಇರ್ಬೋದು ಅಂತ ಅಂದ್ಕೊಂಡು ಆಮೇಲೆ ಡಾಕ್ಟ್ರ್ ಹತ್ರ ಹೋದಾಗ ಈ ಥರ ಯೂರಿನ್ ಇನ್ಫೆಕ್ಷನ್ ಅಂತ ಅಂದರು. ಸೊ ಅದಕ್ಕೆ ಈಗ ಟ್ಯಾಬ್ಲೆಟ್ಸ್ ನೈಟಿಂದ ತೊಗೋಬೇಕು, ತೊಗೋತೀನಿ, ನೋಡೋಣ. ಈ ಥರ ಪ್ರಾಬ್ಲಮ್ ಆಗಿತ್ತು. ಸೊ ನಾನೀಗ ಕಂಪ್ಲೀಟ್ ರಿಪೋರ್ಟ್ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಮಾಡಿಸಿದ್ದೀನಿ 12/6/2025 ಮಾಡಿಸಿದ್ದೀನಿ. ನಂದು LMP date ಬಂದ್ಬಿಟ್ಟು 9/11/2004. ಮತ್ತು ನನಗೆ ಈಗ ಎಷ್ಟು ಪ್ರೆಸೆಂಟ್ ಬೇಬಿಗೆ ವೀಕ್ಸು ಡೇಸ್ ಆಗಿದೆ ಅಂತ 30 ವೀಕ್ಸ್ 5 ಡೇಸ್ ಆಗಿದೆ. ನಂದು EDD date ಬಂದು 16/8/25 ಕೊಟ್ಟಿದ್ದಾರೆ. ಸಿಂಗಲ್ ಲೈವ್ ಆ್ಯಕ್ಟಿವ್ ಅಂದರೆ ಒಂದು ಬೇಬಿ ಆ್ಯಕ್ಟಿವ್ ಆಗಿದೆ, ಅದು ಬ್ರೀಚ್ ಪೊಸಿಷನ್ನಲ್ಲಿದೆ ಅಂತ ಬಂದಿದೆ. ಸೊ ತಲೆ ಮೇಲಿದೆ ಪಾಪುದು, ಕಾಲು ಕೆಳಗಡೆ ಇದೆ ಅಂತ ಬಂದಿದೆ. ಮತ್ತು placenta is posterior wall upper segment with grade 2 maturity ಅಂತ ಇದೆ. ಸೊ ಇದೆಲ್ಲ ಪಾಪುದು ಸುತ್ತಳತೆ, ಲಿಕ್ಕರು ಅಡಿಕ್ವಿಟ್ಟು ಕರೆಕ್ಟಾಗಿದೆ. ಮಾಮೂಲಿ ಇದು ಪಾಪುದು ಡೀಟೇಲ್ಸ್ ಎಲ್ಲ ನಿಮಗೆ ಗೊತ್ತಿರ್ತಾರೆ. ಡಯಾಮೀಟರ್ ಸೆಂಟಿಮೀಟರು ಪಾಪುದು ಇದು ಫುಲ್ಲು 30 ವೀಕ್ಸ್ಗೆ 6 ಡೇಸ್ಗೆ 77 ಸೆಂಟಿಮೀಟರ್ ಇದೆ. ಆಮೇಲೆ ಪಾಪುದು ತಲೆಯ ಸುತ್ತಳತೆ ಇನ್ನು 2 76 centimetre mm, 30 weeks, 30 ವೀಕ್ಸ್ಗೆ 2 ಡೇಸ್ಗೆ ಇಷ್ಟಿದೆ. ಆಮೇಲೆ ಫೀಟಲ್ ಲೆಂತು ಎಷ್ಟಿದೆ ಅಂತಂದರೆ 55 mm, 29 ವೀಕ್ಸ್ಗೆ 3 ಡೇಸ್ಗೆ. ಆಮೇಲೆ ಅಬ್ಡಾಮಿನಲ್ ಸರ್ಕಲ್ ಅಂದರೆ ನಮ್ದು ಇರುತ್ತಲ್ಲ, ಅದು ಸುತ್ತಳತೆ 252 mm 29 ಇದೆ. ಸೊ ಇಷ್ಟು ಪ್ರೆಸೆಂಟು 30 ವೀಕ್ಸ್ಗೆ 29 ವೀಕ್ಸ್ಗೆ ಇಷ್ಟಿದೆ. ಸೊ ಅದು ಬಂದ್ಬಿಟ್ಟು fetal generation age as per fetal per minute ಅಂದರೆ ಪಾಪುಗೆ 30ಯಿಂದ 31 ವೀಕ್ಸ್ ಆಗಿದೆ. EDD date ಇಲ್ಲೊಂದು ಥರ ಬಂದಿದೆ, 21/8/24. ಅಲ್ಲೊಂದು ಡೇಟ್ ಇದೆ, ಇಲ್ಲೊಂದು ಡೇಟ್ ಇದೆ. ಸೊ ಪಾಪುದು ವೆಯ್ಟ್ ಬಂದು 1420 ಗ್ರಾಮ್ಸು, ಆಮೇಲೆ plus or minus 200 grams ಅಂತ ಬಂದಿದೆ. ಪಾಪುದು ಹಾರ್ಟ್ ಬೀಟ್ ಬಂದ್ಬಿಟ್ಟು, ಫೀಟಲ್ ಹಾರ್ಟ್ ಬೀಟ್ ಬಂದ್ಬಿಟ್ಟು 156 per minute ಇದೆ. ಸೊ ನೋಡಬೇಕು. ಸರ್ವಿಕಲ್ ಲೆಂತ್ ಬಂದು 35 mm ಇದೆ. ಸೊ ಇನ್ನೆಲ್ಲ ಮೂಮೆಂಟ್ ಎಲ್ಲ ನಾರ್ಮಲ್ ಆಗಿದೆ ಬೇಬಿದು ಅಂತ ಬಂದಿದೆ. ಸೊ ಅದು fetal breaching movement 2, fetal tone 2, fetal movement 2, qualities ಅಂತ ಏನೇನೋ ಸಮಥಿಂಗ್ ಇದೆ. ಸೊ ಅದೇ ಪಾಪುದು ಡೀಟೇಲ್ಸ್, ನಮ್ಮದು ಬಯೋಗ್ರಫಿ 8ಕ್ಕೆ 8 ಕರೆಕ್ಟಾಗಿದೆ. ಸೊ ಆಮೇಲೆ ಅವ್ರದ್ದು ಏನೇನು ಡೀಟೇಲ್ಸ್ ಬರೀತಾರೆ, ಇಷ್ಟು ವೀಕ್ಸ್ ಆಗಿದೆ, ಇಷ್ಟು ಪಾಪುದು ಇಷ್ಟು ಮೂಮೆಂಟ್ ಇದೆ, ಲಿಕ್ಕರೆಲ್ಲ ಅಡಿಕ್ವಿಟ್ ಇದೆ, ಈ ಥರ ಬ್ರೀಚ್ ಪೊಸಿಷನಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಮಾಮೂಲಿ ಡೀಟೇಲ್ ಕೊಡ್ತಾರಲ್ಲ, ಅದು ನಂದು. ಆಮೇಲೆ ಡಿಕ್ಲರೇಷನು, ಅದು ಸ್ಕ್ಯಾನ್ ಮಾಡಿರ್ತಾರಲ್ಲ, ಅವ್ರು ಏನು ಡಿಕ್ಲರೇಷನ್ ಕೊಟ್ಟಿದ್ದಾರೆ ಅದು ಡಿಕ್ಲರೇಷನು. ಇಷ್ಟು 7 ಮಂತ್ ಸ್ಕ್ಯಾನಿಂಗು. ನೋಡಿ, ನಮ್ಮ ಬೇಬಿ ಇಷ್ಟು ಪುಟಾಣಿ, ನಮ್ಮ ಪುಟಾಣಿ ಈ ಥರ ಪುಟಾಣಿ ಹಂಗಿದೆ. ಸೊ ನೋಡೋಣ, ಹಾರ್ಟ್ ಬೀಟು ಸ್ವಲ್ಪ ನಾನು ಟೆನ್ಷನ್ ಮಾಡ್ಕೊಂಡಿದ್ದಕ್ಕೆ ಜಾಸ್ತಿ ಬಂತೋ ಇಲ್ಲ ಜಾಸ್ತಿನೇ ಬಂತೋ ಗೊತ್ತಿಲ್ಲ. ಸೊ ಇದು ನಮ್ಮ ಪಾಪುದು 7 ಮಂತ್ಸ್ದು ಸ್ಕ್ಯಾನಿಂಗ್ ರಿಪೋರ್ಟು ನೋಡಿದ್ರೆಲ್ಲ ಕಂಪ್ಲೀಟು. ಈಗ ನನಗೆ ನೆಕ್ಸ್ಟು 15 15 ದಿವಸಕ್ಕೆ ಬರೋಕ್ಕೆ ಹೇಳಿದ್ದಾರೆ, ನೋಡಬೇಕು. ನೆಕ್ಸ್ಟು ಈಗ ತೋರಿಸ್ಕೊಂಡು ಹೋಗಿದ್ದೀನಿ. ನೆಕ್ಸ್ಟು ತಿರ್ಗಾ 3ನೇ ತಾರೀಕಿಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ಕಂಪ್ಲೀಟ್ ರಿಪೋರ್ಟ್ ನೋಡ್ಕೊಂಬಂದ್ರಿ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ತುಂಬ ಡೆಪ್ತಾಗಿ ಡಾಕ್ಟರ್ ಲ್ಯಾಂಗ್ವೇಜಲ್ಲೆಲ್ಲ ಗೊತ್ತಾಗಲ್ಲ ಅಷ್ಟು. ಸೊ ಆಲ್ಮೋಸ್ಟ್ ಎಲ್ಲ ತಾಯಂದಿರಿಗೂ ಮಕ್ಕಳದು ಏನೇನು ಇರುತ್ತೆ ಎಲ್ಲ ಡೀಟೇಲ್ಸ್ ಗೊತ್ತಿರುತ್ತೆ. ನಾನು ತುಂಬ ಜನ ಕೇಳೋಂಥದ್ದು ಮಾತ್ರ, ಪಾಪು ವೇಟ್ ಎಷ್ಟಿರುತ್ತೆ, ಪಾಪು ಹಾರ್ಟ್ ಬೀಟ್ ಎಷ್ಟಿದೆ, ಯಾವ ಪೊಸಿಷನಲ್ಲಿದೆ ಅದನ್ನು ಕೇಳ್ತಾರಲ್ಲ ಅಂದ್ಬಿಟ್ಟು ಜಸ್ಟ್ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೆಕ್ಸ್ಟು 3ನೇ ತಾರೀಕು ಬರೋಕ್ಕೆ ಹೇಳಿದ್ದಾರೆ. ಬ್ಲಡ್ಡು ಚೆಕಪ್ ಮಾಡಿದ್ದಾರೆ, ಬ್ಲಡ್ಡು ತೊಗೊಂಡಿದ್ದಾರೆ. ಸೊ ಲಾಸ್ಟ್ ನನಗೆ ಬ್ಲಡ್ಡು ಸ್ವಲ್ಪ ಕಮ್ಮಿ ಇದೆ ಅಂತ ಬ್ಲಡ್ ಇನ್ಕ್ರೀಸ್ ಆಗೋಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅದರಿಂದ ಈಗ ಎಷ್ಟು ಇನ್ಕ್ರೀಸ್ ಆಗಿದೆ ಇಲ್ವಂತ ಚೆಕ್ ಮಾಡೋಣ ಅಂತ ಬ್ಲಡ್ಡು ಕೂಡ ತೊಗೊಂಡಿದ್ದಾರೆ. ಅದನ್ನು 3ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಯಾವಾಗ ಸ್ಕ್ಯಾನಿಂಗ್ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ಜಸ್ಟ್ ಇದು 7 ಮಂತ್ಸ್ ಸ್ಕ್ಯಾನಿಂಗ್ ಕಂಪ್ಲೀಟ್ ಆಯಿತು. ಮೇ ಬಿ ನನ್ನ ಪ್ರಕಾರ ಇನ್ನು 9ಕ್ಕೆ ಬಿದ್ದ ಮೇಲೆ, ಡೆಲಿವರಿ ಟೈಮ್ ಹತ್ತತ್ರ ಬಂದಾಗ ಮಾಡಿಸ್ಬೋದು ಅನ್ಕೋತೀನಿ. ಸೊ ಇದು ನನ್ನ 7 ಮಂತ್ಸ್ ಬೇಬಿ ರಿಪೋರ್ಟು.
ನಿಮ್ಗೆ ಏನು ಅನಿಸ್ತು ರಿಪೋರ್ಟಲ್ಲಿ? ಗರ್ಲ್ ಬೇಬಿ ಆಗುತ್ತೋ ಬಾಯ್ ಬೇಬಿ ಆಗುತ್ತೋ ನೋಡಿಬಿಟ್ಟು ಹೇಳಿ, ಕಮೆಂಟ್ ಮಾಡಿ. ಯಾವುದಾದ್ರೂ ಓಕೆ, ಯಾವುದಾದ್ರೂ ಖುಷಿ. ತುಂಬ ಜನ ಕೇಳ್ತಾರೆ ಹುಡುಗಿ ಆದ್ರೇನು ಹುಡುಗ ಆದ್ರೇನು ಅಂತ. ಯಾವುದಾದ್ರೂ ಒಳ್ಳೆಯದೇ, ಖುಷಿನೇ, ಸೊ ಹ್ಯಾಪಿನೇ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ, ನಾನು ಹಾಕೋ ವೀಡಿಯೋಸ್ ಬರಲ್ಲ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಐಕನ್ ಒತ್ತನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ಸೊ ನನ್ನ ಮಗಳು ಫುಲ್ಲು ನನ್ನ ಹತ್ರನೇ ಇರ್ತಾಳೆ ಈಗ. ನೋಡಿ, ಕೂದಲು ಬಿಚ್ಕೊಂಡು ನಿಂತಿದ್ದಾಳೆ ಹುಚ್ಚಿ ಥರ. ಕೂದಲು ಹಾಕೊಂಡಿಲ್ಲ, ಜುಟ್ಟಾಕಿದ್ರೆ ಬಿಚ್ಕೊಂಡು ನಿಂತಿದ್ದಾಳೆ. ಹಾಯ್ ಹೇಳು ಮಗಳೇ. ಹಾಯ್ ಅಲ್ಲ, bye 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 bye.
Bye.
Thank you.
Thank you.
Thank you.
Thank you.
ನಮ್ಮ ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಏನು. ಅಷ್ಟು ದೊಡ್ಡದಾಗೆಲ್ಲ ಹೇಳಕ್ಕೆ ಬರಲ್ಲ. ಓಕೆ, ಬಾಯ್, ಟೇಕ್ ಕೇರ್ ಅನು.
Okay, take care.
<laughs> ಸರಿ, ಓಕೆ, ಬಾಯ್.